ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ಆನಂದಸ್ವಾಮಿ ಗಡ್ಡದೇವರಮಠರ ಗೆಲುವಿಗೆ ಪ್ರಾರ್ಥಿಸಿ ಪೂಜೆ. ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠರ ಗೆಲುವಿಗಾಗಿ ಪ್ರಾರ್ಥಿಸಿ ಮಂಗಳವಾರ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲ್ಲೂಕಿನ ರಾಮಗೇರಿ ಗ್ರಾಮದ ದೇವಸ್ಥಾನಗಳಲ್ಲಿ ಪಕ್ಷದ ನಾಯಕ ನಾಗರಾಜ ಮಡಿವಾಳ ಅವರು ಪೂಜೆ ಸಲ್ಲಿಸಲಿದ್ದಾರೆ. ಈ ಕುರಿತು ಭಾನುವಾರ ಅವರು ಮಾಹಿತಿ ನೀಡಿದರು.
ನಮಸ್ಕಾರ. ರಾಮಗಿರಿಯ ಸಮಸ್ತ ಕಾಂಗ್ರೆಸ್ ಪಕ್ಷದ ನನ್ನ ಹಿರಿಯ ಮುಖಂಡರಿಗೂ ಮತ್ತು ಪಕ್ಷದ ಕಾರ್ಯಕರ್ತರಿಗೂ, ಅಭಿಮಾನಿಗಳಿಗೂ, ನಮ್ಮ ಗ್ರಾಮದ ಸರ್ವಾಂಗೀಣ ಎಲ್ಲ ಸಮಾಜದ ಹಿರಿಯರಿಗೂ ಮತ್ತು ಯುವಕರಿಗೂ ನಾನು ಕೇಳ್ಕೊಳ್ಳೋದು ಇಷ್ಟೇ. ನಾನು ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಮಂಗಳವಾರ ದಿನ ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನ, ಕಲ್ಮೇಶ್ವರ ದೇವಸ್ಥಾನ, ಶ್ರೀ ತಾಯಿ ದ್ಯಾಮವ್ವನ ದೇವಸ್ಥಾನ, ಹನುಮಪ್ಪನ ದೇವಸ್ಥಾನ, ಬೀರಲಿಂಗೇಶ್ವರ ದೇವಸ್ಥಾನ ಮತ್ತು ಯಲ್ಲಮ್ಮ ದೇವಸ್ಥಾನ, ದುರ್ಗಮ್ಮ ದೇವಸ್ಥಾನ, ಗಾಳೆಮ್ಮನ ದೇವಸ್ಥಾನ, ಶ್ರೀ ಮತ್ಸ್ಯ ವಾಲ್ಮೀಕಿ ದೇವಸ್ಥಾನ, ಬೀರಲಿಂಗೇಶ್ವರ ದೇವಸ್ಥಾನ, ರಾಮಲಿಂಗೇಶ್ವರ ದೇವಸ್ಥಾನ, ಎಲ್ಲ ಗ್ರಾಮದಲ್ಲಿರ್ತಕ್ಕಂಥ ಮತ್ತು ದರ್ಗಾ ಮತ್ತು ಮಸೂತಿ, ದರ್ಗಾ ಮತ್ತು ಮಸೂತಿ ನಮ್ಮ ಪಕ್ಷದ ಆನಂದ ಸ್ವಾಮಿ ಗಡ್ಡದ ಮಠದ ಪರವಾಗಿ ಚುನಾವಣೆಯಲ್ಲಿ ಅವರು ಜಯಬೇರಿಂದ ಆರಿಸಿ ಬರಲಿ ಅಂತೇಳಿ ನಮ್ಮ ಲಕ್ಷ್ಮೀಶ್ವರ ತಾಲೂಕು ಮತ್ತು ಶಿರಹಟ್ಟಿ ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಿಗೆ ಮಂಗಳವಾರ ದಿನ ಬೆಳಗ್ಗೆ 10 ಗಂಟೆಯಿಂದ ನಮ್ಮ ಗ್ರಾಮದಲ್ಲಿ, ರಾಮಗಿರಿ ಗ್ರಾಮದಲ್ಲಿ ಎಲ್ಲ ಗ್ರಾಮದ ದೇವನ ದೇವತೆಗಳಿಗೂ ಮತ್ತು ಗ್ರಾಮದ ಸಮಸ್ತ ಮಂದಿರಕ್ಕೂ ಮತ್ತು ಮಸೀದಿಗೂ ದರ್ಗಾಕ್ಕೂ ಪೂಜೆ ಸಲ್ಲಿಸುವ ಮುಖಾಂತರ ನಮ್ಮ ಪಕ್ಷವನ್ನು ಆನಂದ ಸ್ವಾಮಿ ಗಡ್ಡದ ಮಠ ಆರಿಸಿ ಬರಲಿ ಅಂತೇಳಿ ನಾನೆಲ್ಲ ಗ್ರಾಮದ ಇರ್ತಕ್ಕಂಥ ದೇವಸ್ಥಾನಕ್ಕೆ ಅವತ್ತ ಪೂಜೆ ಸಲ್ಲಿಸುವ ಮುಖಾಂತರ ಸೇವೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ಸಮಸ್ತ ಕಾರ್ಯಕರ್ತರನ್ನು ಕಟ್ಟಿಕೊಂಡು ಮಂಗಳವಾರ ದಿನ ಬೆಳಿಗ್ಗೆ 10 ಗಂಟೆಗೆ ನಾವು ಜರುಗಿಸ್ತಾ ಇದ್ದೀವಿ. ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತೇಳಿ ತಮ್ಮೆಲ್ಲರಲ್ಲಿ ಮನವಿ. ನಮ್ಮ ಪಕ್ಷದ ಎಲ್ಲ ಹಿರಿಯರ ಮುಖಂಡರನ್ನು ಕಟ್ಟಿಕೊಂಡು, ಯಾಕಂದ್ರೆ ಇವತ್ತ ಪೂರ್ವ ಸಭೆ ನಾನು ಯಾಕೆ ಕರೆದಿದ್ದೇನೆ ಅಂತಂದ್ರೆ, ಇದನ್ನು ಸಹ ಕೂಡ ನಾವು ಇನ್ನೂ ನಮ್ಗೆ 2 ದಿನ ಟೈಮ್ ಇದೆ, ಸೋಮವಾರ ಮತ್ತು ಮಂಗಳವಾರ. ಹಾಗಾಗಿ ನಾಳೆ ಅನೇಕ ಹಿರಿಯರಿಗೂ ನಾವು ಇದನ್ನ ವಿಷಯ ತಿಳಿಸಿ, ನಮ್ಮ ಪಕ್ಷದ ಮಾಜಿ ಶಾಸಕರಾದಂಥ GS ಗಡ್ಡದಮಠರಿಗೂ ಸಾಹೇಬರಿಗೆ ಈ ವಿಷಯಗಳನ್ನು ತಿಳಿಸಿ, ನಮ್ಮ ಪಕ್ಷದ ಅನೇಕ ಮುಖಂಡರುಗಳದಾರ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ GR ಕೊಪ್ಪದರದರ, ತಿಪ್ಪಣ್ಣ ಸಂಶಿಯವರದರ, ಪಕ್ಕೀರ್ ಸ್ಮ್ಯಾಟನವರದರ, ಚನ್ನಪ್ಪನ ಜಗಲಿಯವರದರ, ಯಲ್ಲಪ್ಪನ ಸೂಣಿಯವರದರ, ಬಡಿಗೇರವರದರ, ನಮ್ಮೂರಲ್ಲಿರ್ತಕ್ಕಂಥ ಹಿರಿಯರಂತ ಬಸಣ್ಣ ಬೆಡಿಗೇರವರದರ, ಸೋಮಣ್ಣ ಬೆಡಿಗೇರವರದರ, ನನ್ನ ಮಿತ್ರರಂತ ಬಸವರಾಜ್ ಬೆಡಿಗೇರವರದರ, ಮುದ್ಕಣ್ಣ ಗೊಂದಿ, ಅದ್ರ ಜೊತೆಗೆ ಬಸವಂತಪ್ಪ ಬೆಟಗೇರಿ, ಮೆಕ್ಕನ್ ಸಾಬ್ ತೆಗ್ಗಿನ ಮನೆ, ಅನೇಕ ಪಕ್ಷದ ಹಿರಿಯರಿಗೆ ಈ ಮನವಿಯನ್ನು ಮಾಡ್ತಾ, ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಗ್ರಾಮದ ಉಪಾಧ್ಯಕ್ಷರಾದಂಥ ನನ್ನ ತಾಯಿ ಅಂತ ಹಿರಮ್ಮ ಮಡಿವಾಳರದರ, ಅದ್ರ ಜೊತೆಗೆ.